ವಾಲ್ಮೀಕಿ ನಿಗಮ ಅಕ್ರಮ ಆರೋಪ ಆಡಳಿತ ಮತ್ತು ವಿಪಕ್ಷಗಳ ನಡುವೆ ಗದ್ದಲ ಕೋಲಾಹಲಕ್ಕೆ ಕಾರಣವಾಯಿತು. ಮಧ್ಯಾಹ್ನದ ಭೋಜನ ವಿರಾಮದ ಬಳಿಕ ಸದನ ಆರಂಭವಾಗ್ತಾ ಇದ್ದಂತೆ ಪ್ರಕರಣದ ಚರ್ಚೆಗೆ ಬಿಜೆಪಿ ಸದಸ್ಯರು ಆಗ್ರಹಿಸಿದ್ರು.
ಆಯ್ಕೆಯಾಗಿ.
ದಲಿತರ ಹಣವನ್ನ ಕಾಂಗ್ರೆಸ್ ಲೂಟಿ ಹೊಡೆದು ನುಂಗಿದೆ, ಇದರ ಚರ್ಚೆ ಆಗಬೇಕು ಎಂದು ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಒತ್ತಾಯಿಸಿದ್ರು. ಈ ವೇಳೆ ಆಡಳಿತ ಪಕ್ಷದ ಸದಸ್ಯರು ಮತ್ತು ವಿಪಕ್ಷಗಳ ಸದಸ್ಯರ ನಡುವೆ ಮಾತಿನ ಚಕಮಕಿ ಏರ್ಪಟ್ಟಿತು.
ರೆಡಿ ಹಂಚ್ಬೇಕಾಗಿತ್ತಷ್ಟೇ, ಹಂಚೋದ್ರೊಳಗಡೆ ಹೊಡ್ಕೊಂಡು ಹೊರಟೋದ್ರು ತೆಲಂಗಾಣಕ್ಕೆ, ಹಂಚೋದ್ರೊಳಗಡೆ ಹೊಡ್ಕೊಂಡು ಹೊರಟು. ಇದಕ್ಕೆ ಏನ್ ಹೇಳ್ಬೇಕು ಅಧ್ಯಕ್ಷರೇ? ಈ ಒಂದು ಹಣ ಎಲ್ಲೆಲ್ಲಿ ಹೋಗಿದೆ ಅಂತ ನಾನು ಆಮೇಲೆ ಹೇಳ್ತೀನಿ. ಇದರಲ್ಲಿ ಕೇವಲ ನಾಗೇಂದ್ರ ಒಬ್ಬನೇ ಇದ್ದಾನೆ ಅಂತಲ್ಲ, ಅವನು ಪಾಪ ಕಡಿಮೆ ಸಿಕ್ಕಿರೋದು ಅನ್ಸ್ತೈತೆ ನನಗೆ. ಒಂದು 20-25% ಸಿಕ್ಕಿರ್ಬೇಕು, ಉಳಿದಿದ್ದೆಲ್ಲ ಬೇರೆ ಕಡೆ ಹೋಗ್ಬಿಟ್ಟೈತೆ. 20%. ನಿನ್ನೆ ಏನೋ ED ಅವರು ಆ ಟಿವಿಯಲ್ಲೆಲ್ಲ ಬರ್ತಾ ಇತ್ತು, ಟಿವಿಯಲ್ಲಿ ನಿನ್ನೆ ಒಂದು ಚಾನಲಲ್ಲಿ ಬರ್ತಾ ಇತ್ತು, ಅಲ್ಲಿ ವಸೂಲಿ ಆಗಿದ್ದ ಹಣ ಇಲ್ಲಿ ಎಲೆಕ್ಷನ್ಗೆ ಖರ್ಚು ಮಾಡಿದ್ದಾರೆ, ಅದನ್ನು ಕೂಡ ಒಪ್ಕೊಂಡಿದ್ದಾರೆ ಅಂತೇಳಿ ಬರ್ತಾ ಇತ್ತು. ನಾನು ಅದನ್ನು ಅಥೆಂಟಿಕ್ ಅಂತ ಹೇಳಕ್ ಹೋಗಲ್ಲ, ನಾನು ಬಂದಿರೋದನ್ನ ಹೇಳ್ತಿದ್ದೀನಿ, ಯಾವ ಚಾನಲ್ ಬಂದಿದೆ ಅಂತಾನು ಹೇಳ್ತೀನಿ ನಾನು.
ತಪ್ಪು ಹೇಳಬಾರದು ಮಾನ್ಯ ಅಧ್ಯಕ್ಷರೇ. ಕೂತ್ಕೊಳ್ಳಿ ಸ್ವಲ್ಪ ಅಶೋಕ್.
ಸರ್ ಮುಗಿಸ್ಬಿಡ್ತೀನಿ ಬೇಗ, ನೀವು ಎಳ್ಕೊಂಡ್ರೆ ನಾನು ಜಾಸ್ತಿ ಹೊತ್ತಾತತೆ.
ನೀವು
ನೀವು ಕೂತ್ಕೊ ಅಂದ್ರೆ ಕೂತ್ಕೊಂತೀನಿ.
ನೋ ನೋ ನೋ, ಇದೆಲ್ಲ ತಪ್ಪು ಮಾಹಿತಿ ಹೋಗ್ಬಾರ್ದು.
ಹಾಂ ಸರ್, ನಾನು ಚಾನಲ್ ಹೆಸರು ಹೇಳ.
ಹೇಳ್ರಿ ಸ್ವಲ್ಪ. ಕೂತ್ಕೊಳ್ಳಕ್ ಏನಂತೆ ನಿಮ್ಗೆ?
ಹಾಂ
ಸ್ವಲ್ಪ ಒಂದ್ ನಿಮಿಷ ಈಲ್ಡಾಗಿ, ಈಲ್ಡಾಗ್ತೀರಾ?
ನಿಮ್
ಈಲ್ಡಾಗಿದ್ದೀರಲ್ಲ. ಸಿ, ಇದು ಅವರು ಒಪ್ಕೊಂಡಿರೋದಲ್ಲ, ನಾಗೇಂದ್ರ ಒಪ್ಕೊಂಡಿರೋದಲ್ಲ. ಅವರು ಇದರಲ್ಲಿ ಮೆನ್ಷನ್ ಮಾಡಿರೋದು ಇಡಿ ಅವರು ಯಾವುದರಲ್ಲಿ ರಿಮ್ಯಾಂಡ್ ಅಪ್ಲಿಕೇಶನ್ ಅಲ್ಲಿ ಮೆನ್ಷನ್ ಮಾಡಿರೋದು. ಅದೆಲ್ಲ ಅಡ್ಮಿಟೆಡ್ ಫ್ಯಾಕ್ಟ್ಸ್ ಅಲ್ಲ, you must understand. ಆಮೇಲೆ ಇನ್ನೊಂದು ಹೇಳ್ತಾರೆ ಮಾನ್ಯ ಅಧ್ಯಕ್ಷರೇ, 187 ಕೋಟಿ ಲೂಟಿ ಹೊಡೆದ್ಬಿಟ್ರು, 180 ಕೋಟಿ ಹೊಡೆದ್ಬಿಟ್ರು ಅಂತ ಹೇಳ್ತಾರೆ. 187 ಕೋಟಿ ಅಲ್ಲ, 89 ಕೋಟಿ 62 ಲಕ್ಷ. 187 ಕೋಟಿ MG road ಬ್ಯಾಂಕಿಗೆ ಹೋಗಿ ಜಮಾ ಆಗಿದೆ ಅಷ್ಟೇನೆ. ಹೇಳ್ರಿ ಕೂತ್ಕೊಳ್ರಿ
ಲೂಟಿ ಹೊಡೆದ್ರೆ ಒಪ್ಕೊಂಡಾಯ್ತು.
ಕೂತ್ಕೊಳ್ರಿ, ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
ಮುಖ್ಯಮಂತ್ರಿ ಮಾತಾಡಿದ್ರೆ ಕೂತ್ಕೊಳ್ಳಿ.
ಏ ಕೂತ್ಕೊಳ್ಳಪ್ಪ, ನನಗೂ ನೋಡಿದ್ದೀನಿ, ಇಂಥವೆಲ್ಲ ಬಹಳ ನೋಡಿದ್ದೀನಿ, ಕೂತ್ಕೊಳ್ರಿ.
ನಿಮ್ ವಿರೋಧ ಮಾತಾಡಿದ್ರ ಅಲ್ಲ ರೇ, ವಿರೋಧ ಪಕ್ಷ ನಾಯಕ
ಮಾನ್ಯ ಅಧ್ಯಕ್ಷರೇ, ತಪ್ಪು ಮಾಹಿತಿ ರೆಕಾರ್ಡ್ಗೆ ಹೋಗ್ಬಾರ್ದು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ.
ಹೇಳೋರ್ಗ್ ಬಿಡ್ರಿ, ರೇ ಹೇಳೋರ್ಗ್ ಬಿಡ್ರಿ, ಹೇಳಿ ರೇ ಹೇಳಿ ಬಿಡ್ರಿ. ಅಧ್ಯಕ್ಷರೇ, ಅಧ್ಯಕ್ಷ ಹೇಳಕ್ ಹೇಳಿ ಕುತ್ಕೊಳ್ಳಿ ಕೇಳೋರ್ನ.
ನೀ ಮಾತಾಡಪ್ಪ, ಆಮೇಲೆ ಮಾತಾಡ್ರಿ, ಆಮೇಲೆ ಮಾತಾಡಿ ಪ್ಲೀಸ್,
ಅಧ್ಯಕ್ಷ ಕುತ್ಕೊಳ್ಳಿ ಕೇಳೋರ್ನ.
ಆಮೇಲೆ
ಹೇಳಿ ಬಿಡ್ರಿ, ಏ ಹೇಳಕ್ ಬಿಡ್ರಿ,
ಕೂತ್ಕೊಳ್ಳಿ.
ರೇ ಹೇಳಕ್ ಬಿಡ್ರಿ.
ಯಾವನ್ ದರೋಡೆ ಮಾಡ್ಯಾನ ಅವನು ಸೆಂಟ್ರಲ್ ಜೈಲಿಗೆ ಕಳ್ಸನ್ ಬಿಡು.
ನೋಡ್ರಿ, ನಿಮ್
ನಾನು I am not
ಯಾಕೆ ಹೊಡೆದಾಡ್ತೀರಾ?
ನಾಯಕರು ಇಲ್ದಾಗಿದ್ದಾರೆ, ಹೇಳಕ್ ಬಿಡಿ,
defending, I am not
ಯಾವ ನೋಡ್ದ ನಾವು ಕಳ್ಸನ್ ಬಿಡು,
ಹೇಳಿ ಬಿಡಿ.
defending, I am not defending any person, I am not defending, I mean, any facts.
ಹೋತಾನೆ.
ಏ ಕೂತ್ಕೊಳ್ರಿ, ಕೂತ್ಕೊಳ್ರಿ.
ಅವರೇ ಈಲ್ಡಾಗಿದ್ದಾರೆ, ನೀವ್ ಮಾತಾಡ್ತೀರಿ?
ಯಾರ್ರಿ ಇವನು?
ಪಕ್ಷ ನಾಯಕರು ಮಾತಾಡೋಂಗ್ ಮಾತಾಡಿದ್ರ, ಮುಖ್ಯಮಂತ್ರಿ ಮಾತಾಡ್ತಾರೆ, ಕೂತ್ಕೊಳ್ಳಿ.
ಕುತ್ಕೊಳ್ರಿ. ನಿಮ್ಮ ನಾಯಕರು ಈಲ್ಡಾಗಿದ್ದಾರೆ, ನಿಮ್ಮ ನಾಯಕರು ಈಲ್ಡಾಗಿದ್ದಾರೆ, ಮಾತಾಡ್ಲಿ ಬಿಡಿ.
ಏ 89 ಕೋಟಿ ಅಲ್ವೇನ್ರಿ ಮಿಸ್ಅಪ್ರೋಪ್ರಿಯೇಷನ್ ಆಗಿರೋದು?
ಚೆಕ್ಕಲ್ಲಿ ದುಡ್ಡು ತಗೊಂಡಿರೋ ಕೇಸ್,
ಓ, ನೀವು ಸತ್ಯ ಹರಿಶ್ಚಂದ್ರ ನೀವು.
ಆಮೇಲೆ ಮಾನ್ಯ ಅಧ್ಯಕ್ಷರೇ, ಆಯ್ತಪ್ಪ,
ಚೆಕ್ಕಲ್ಲಿ ದುಡ್ಡು ತಗೊಂಡಿರೋ ಫಸ್ಟ್ ಪ್ರಕರಣ ಕರ್ನಾಟಕದಲ್ಲಿ.
ನಾವು ಏನ್ ಮಾತಾಡಬಾರ್ದು ಅಂತ ಇದೆಯಾ ಇವ್ರದ್ದು? I can't understand. You are in parliamentary democracy, parliament system of government. ನೀವು ಹೇಳ್ತಾ ಇದ್ದೀರಿ, ಕೇಳ್ತಾ ಇದ್ದೀವಿ, ಅದಕ್ಕೆ ಸರಿಯಾದ ಉತ್ತರ ಕೊಡುವಾಗ ಉತ್ತರ ಎಲ್ಲ ಪೂರ್ಣ ಕೊಡೋಣ, ಬಟ್ ರಾಂಗ್ ಮೆಸೇಜ್ ಹೋಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಇದು ಯಾರೇ ಕೂಡ ಅಡ್ಮಿಟ್ ಮಾಡ್ಕೊಂಡಿರ್ತಕ್ಕಂಥದ್ದಲ್ಲ. Neither Nagendra nor anybody admit ಮಾಡ್ಕೊಂಡಿರೋದಲ್ಲ. ಕೋರ್ಟ್ನಲ್ಲಿ ಇಡಿ ಅವರು ಒಂದು ರಿಮ್ಯಾಂಡ್ ಅಪ್ಲಿಕೇಶನ್ ಹಾಕಿದ್ದಾರೆ. ಆ ರಿಮ್ಯಾಂಡ್ ಕಸ್ಟಡಿಗೆ ತಗೊಳ್ಳಿಕ್ಕೆ ರಿಮ್ಯಾಂಡ್ ಅಪ್ಲಿಕೇಶನ್ ಹಾಕಿದ್ದಾರೆ. ಅದರಲ್ಲಿ ಅವ್ರು ಮೆನ್ಷನ್ ಮಾಡಿರ್ತಕ್ಕಂಥದ್ದು. It is not an admitted fact by Nagendra or anybody else.
ಅಧ್ಯಕ್ಷರೇ, ನಾನು ಅದನ್ನೇ ಹೇಳಿದ್ದು, ಅವ್ರು ಹೇಳಿದ್ದೆ ನಾನು ಹೇಳಿದ್ದು. ಮುಂದಕ್ಕೆ ಹೋಗ ರಸ್ತೆಯ ಶಾಖೆಗೆ ವರ್ಗಾಯಿಸಲು ಪತ್ರ ಬರೆಯಲು ಸೂಚಿಸಿ. ಅದನ್ನು ಮಾನ್ಯ ಇಲ್ಲಿ ನನಗೆ ಕಾಣಿಸುವಂಥದ್ದು ಈ ಚಂದ್ರಶೇಖರ್.